ಹಾಯ್, ನಮಸ್ತೆ, welcome back to my YouTube channel Kushiya Loka. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಮಳೆ ಶುರುವಾಗಿದೆ. ಇದು ಭಾನುವಾರದ vlog, ಬೆಳಗಿನ vlog ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಏನೇನು ಕೆಲಸ ಆಗಿದೆ ಅನ್ನುವಂಥ vlogನ ತೊಗೊಂಡೋಗ್ತೀನಿ. ಬೆಳಗ್ಗೆ ಭಾನುವಾರ ನಮ್ಮ ಮನೆ ವಾರ ನಿಮಗೆ ಗೊತ್ತಿದೆ, ಪೂಜೆ ಕೂಡ ಎಲ್ಲ ಆಗಿದೆ. ತಿಂಡಿ ಕೂಡ ವೆಜ್ ಪಲಾವ್ ಮಾಡಿದ್ದೀನಿ. ಮತ್ತು ಚಳಿ ಎಲ್ಲ ಮಳೆ ಇದೆ, ಜೊತೆಗೆ ಅದಕ್ಕೆ ಬಿಸಿ ಬಿಸಿ ಹೀರೆಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ.
ಮೈಸೂರಿಗೆ ಹೋಯ್ತೀನಿ ಅಂತವನ ರೆಡಿ ಆಗೋತಾನಲ್ಲ ಮಗ.
ಹೀರೆಕಾಯಿ ಮತ್ತು ಮೆಣಸಿನಕಾಯಿ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ. ಅಮೋಘ್ ಬಂದ, ಎಲ್ಲಿಗೂ ಹೊರಗಡೆ ಹೋಗಲಿಕ್ಕೆ ರೆಡಿ ಆಗಿದ್ದಾನೆ. ಬನ್ನಿ, ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಹಾಗೆ ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಹೆಚ್ಚು ಲೈಕ್ ಕೊಡಿ, ಹೆಚ್ಚು ಶೇರನ್ನ ಮಾಡಿ. ವೆಜ್ ಪಲಾವ್ ರೆಡಿಯಾಗಿದೆ, ನೋಡೋಣ ಈಗ ಹೇಗಾಗಿದೆ ಅಂತ ಹೇಳಿ. ನಾನು ಕುಕ್ಕರ್ ಕ್ಯಾಪ್ನ ತೆಗಿಬೇಕು ಮತ್ತು ಬಜ್ಜಿ ಹಾಕೋಣ ಅಂತ ಹೇಳಿ ರೆಡಿಯಾಗಿದೆ. ಅರ್ಜೆಂಟ್ ಮಾಡ್ತಿದ್ದ ಅಮೋಘ್ ನೋಡಿ, ನಮ್ಮ ವಾರ, ನಮ್ಮ ಮನೆ ವಾರ ಅಲ್ಲ. ಮತ್ತು ಒಂದು ಸ್ವಲ್ಪ ಒಂದು 3 kg ಬಾಳೆಹಣ್ಣು ತಂದಿದ್ವಿ, ಹಂಗೆ ಚಿಪ್ಪು ಸಮೇತ ಇತ್ತು. ಈ ಥರ ನ್ಯಾತ ಹಾಕಿದ್ರೆ ಒಂದು ಕಡೆ ಈ ಥರ ಇಟ್ಟರೆ ಬಾಳೆಹಣ್ಣು ಕಪ್ಪಾಗಲ್ಲ ಅಂತ ಹೇಳಿ ಆ ಥರ ಇಟ್ಟಿದ್ದೀನಿ ನಾನು. ಬನ್ನಿ, ವೆಜ್ ಪಲಾವ್ ಹೇಗಾಗಿದೆ ನೋಡೋಣ. ಹೇಗಾಗಿದೆ ನೋಡೋಣ. ನೋಡ್ತಾ ಇದ್ದೀರಾ, ಬಿಸಿ ಬಿಸಿ ತರಕಾರಿ ಪಲಾವ್ ತುಂಬ ಟೇಸ್ಟಾಗಿತ್ತು, ತುಂಬ ರುಚಿಯಾಗೂ ಕೂಡ ಬಂದಿತ್ತು. ಸ್ವಲ್ಪ ತುಪ್ಪ ಹಾಕಿ ಕೂಡ ಮಾಡಿದೆ. ಆ ತುಪ್ಪ ಘಮ ಘಮ ಕ್ಯಾಪ್ ತೆಗೆದ ತಕ್ಷಣ ತುಪ್ಪದ ಅರೋಮ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ, ಯಾವತ್ತೂ ಕೂಡ ಈ ರೀತಿ ಕುಕ್ಕರ್ ಕ್ಯಾಪ್ ತೆಗಿತೀವಲ್ಲ, ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಮತ್ತೆ ಒಂದೆರಡು ನಿಮಿಷ ಕ್ಯಾಪ್ ಹಾಕಿ ಇಟ್ಬಿಡಬೇಕು. ಆಗ ದಮ್ ತಗೊಳ್ಳುತ್ತೆ, ಇನ್ನೂ ಕೂಡ ಅರಳುತ್ತೆ ಅನ್ನ, ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈಗ ನಾನು ಆ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಮತ್ತೆ ಕ್ಯಾಪನ್ನ ಹಾಕ್ತೀನಿ. ತುಂಬ ಟೇಸ್ಟಾಗಿ ಬಂದಿತ್ತು ಪಲಾವ್ ಮಾತ್ರ, ತುಂಬ ಚೆನ್ನಾಗಿ ಬಂದಿತ್ತು. ತುಪ್ಪ ಯಾಕೆ ಹಾಕ್ತೀನಿ ಅಂದರೆ, ದಿನಕ್ಕೆ ಒಂದು ಸ್ಪೂನ್ ತುಪ್ಪ ಅಡುಗೆಗೆ ಯೂಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ತುಪ್ಪದ ಅರೋಮಾ ಬಾತಲ್ಲಿ ತುಂಬಾ ಚೆನ್ನಾಗಿತ್ತು. ಕುಕ್ಕರ್ ಕ್ಯಾಪ್ ಹೇಗೆ ಕಾಣಿಸ್ತಾ ಇದೆ ಅಂದರೆ, ಪ್ರೆಷರ್ ನೀರಿಂದೆಲ್ಲ ಬಿದ್ದು ಆ ಥರ ಕಾಣಿಸ್ತಾ ಇದೆ. ಈಗ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ, ಬಜ್ಜಿ ಹಾಕೋಣ ಅಂತ ಹೇಳಿ.
ಚಳಿ ಎಷ್ಟಿದೆ ಗೊತ್ತಾ? ತುಂಬ ಚಳಿ ಇದೆ. ವಾಕು ಕೂಡ ಹೋಗೋಕ್ಕಾಗ್ತಿಲ್ಲ ಬೆಳಗಿನ ಸಮಯ, ಆ ರೀತಿ ಚಳಿ ಇದೆ. ಜೊತೆಗೆ ಮಳೆ ಅಂತೂ ಭಾನುವಾರ ತುಂಬ ಮಳೆ ಇತ್ತು. ನಿಮ್ಮೂರ ಕಡೆ ಮಳೆ ಇದೆಯಾ ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಮಳೆ ಇದ್ದಾಗ ಬಿಸಿ ಬಿಸಿ ಬಜ್ಜಿ ತುಂಬ ಹಿತ ಅನಿಸುತ್ತೆ. ಬಿಸಿ ಬಿಸಿ ಕಾಫಿ ಕೂಡ ಕುಡಿಬೇಕು ಅಂತ ಅನಿಸುತ್ತಲ್ವಾ?
ನೋಡ್ಕೊಳ್ಳಿ.
ಅದರಲ್ಲೂ ಹೀರೆಕಾಯಿ ಬಜ್ಜಿ ತುಂಬ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಬಜ್ಜಿ ಮೆಣಸಿನ್ಕಾಯಿ ಕೂಡ ಇತ್ತು, ಅದೆಲ್ಲ ದೊಡ್ಡ ದೊಡ್ಡ ಮೆಣಸಿನ್ಕಾಯಿ, ಅದಕ್ಕೆ ನಾನು ಜಾಸ್ತಿ ಹೀರೆಕಾಯಿನೇ ಹಾಕಿದ್ದೀನಿ. ನೋಡಿ ಇಲ್ಲಿ ಮೆಣಸಿನ್ಕಾಯಿ ದೊಡ್ಡ ದೊಡ್ಡದು ಇತ್ತು ಅಂದರೆ ಒಂದೊಂದೇ ಹಾಕ್ತೀನಿ ಅಂದರೆ ಬಾಣಲಿಲಿ ಹಿಡಿಯೋದೇ ಇಲ್ಲ, ಆ ರೀತಿ
ಕಟ್ ಮಾಡಿ ಉದ್ದಕ್ಕೆ
ಮಾಡಿದ್ನಿ ಕಣ್, ಸುಮ್ಮ ಕೂತ್ಕೊಳ್ಳ.
ಇತ್ತು. ನಾನು ಎರಡು ಭಾಗ ಮಾಡಿ ಕಟ್ ಮಾಡಿ
ಹಂಗೆಲ್ಲ ಉದ್ದುದ್ದಕ್ಕೆ.
ಹಂಗಲ್ಲ ಕಣಪ್ಪ, ಅದು ಬಜ್ಜಿ ಅನ್ಸುತ್ತೆ ಅದು.
ಹಾಕ್ಕೊಂಡಿದ್ದೀನಿ.
ನೀವು ಉದ್ದುದ್ದು ಕಟ್ ಮಾಡಿ ನೋಡಿದ್ರೆ
ನಾಲ್ಕು ಪೀಸ್ ಮಾಡಬೇಕಿತ್ತು ಅದು.
ಅದು ಬಜ್ಜಿ ಅನ್ಸಲ್ಲ, ಅದು ಮೆಣಸಿನ್ಕಾಯಿ ಅನ್ಸಲ್ಲ. ಬಾಣ್ಲಿನೂ ತೋರಿಸ್ಬೇಕು, ಎತ್ತಾಕ್ಬೇಕು ಅದರಲ್ಲಿ. ಎಷ್ಟು ಚೆನ್ನಾಗಿ ವ್ಲಾಗ್ಗಳು ಮಾಡ್ತಾರೆ ಗೊತ್ತಾ, ಎಷ್ಟು ಕ್ರಿಯೇಟಿವಿಟಿಲಿ ನೋಡಿದ್ರೆ ಅಡಿಕ್ಟ್ ಆಗಿಬಿಡ್ತಾರೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡೋಣ ಅಂದ್ಬಿಟ್ಟು.
ಕಾಫಿ ಟೀ ಜೊತೆಗಾಗಲಿ ಇಲ್ಲ ಅಂತೇಳಿದ್ರೆ ನಾನು ಬಾತ್ ಜೊತೆಗೆ ಮಾಡಿದ್ದೀನಿ. ಕಾಯಿ ಚಟ್ನಿ ಮಾಡೋಣ ಬಾತ್ ಸೈಡ್ಸ್ಗೆ ಅಂತ ಅಂದ್ಕೊಂಡೆ, ಅರ್ಜೆಂಟ್ ಮಾಡಿಬಿಟ್ಟ ಅಮೋಗು, ಅದಕ್ಕೋಸ್ಕರ ನಾನು ಏನು ಚಟ್ನಿಗೇನು ಮಸಾಲ ಹಾಕ್ಲಿಕ್ಕೆ ಹೋಗಲಿಲ್ಲ, ಬಜ್ಜಿನೇ ಸಾಕು ಅಂತ ಹೇಳಿ ಸುಮ್ಮನಾದೆ.
ಇಲ್ಲ ಬೇಯ್ತೈತೆ ಇರು, ನಿನ್ನ ಕಾಯಿ ಇದ್ಬಿಡ್ತೀನಿ ಈಗ. ಬೇಯ್ತೈತೆ, ನಾನು ಏನು ಕೆಲಸ ಮಾಡ್ತಾ ಇದ್ದಾನೆ ನಿಂತಿಲ್ಲ ಇಲ್ಲಿ ಇರು.
ದೊಡ್ಡವನಿಗೆ ಸೊಪ್ಪಿಗೆ ಚಟ್ನಿ ಇರಬೇಕು, ಇಲ್ಲ ಮೊಸರು ಬಜ್ಜಿ ಇರಬೇಕು ಬಾತು ಅಂದರೆ.
ಹತ್ರಕ್ಕೆ ಹೋಗಿ ಒಂದ್ಸಲ ಏನೋ ವೀಡಿಯೋ ಮಾಡ್ಕೊಂಡು ಸುಮ್ಮನೆ ನಿಂತಿರೋ ನಂಗೆ ಆಗ್ತದೆ. ಅಲ್ಲಿ ಕೆಲಸನೂ ಆಯ್ತಾ ಇರ್ತದೆ, ವೀಡಿಯೋನೂ ಆಯ್ತಾ ಇರ್ತದೆ, ನನ್ನ ತಲೆಗೆ ಹೋಗಲ್ಲ.
ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ರು, ಅದಕ್ಕೆ ನಾನೇನು ಚಟ್ನಿಗೇನು ಮಸಾಲ ಹಾಕಲಿಲ್ಲ, ಬಜ್ಜಿನೇ ಹಾಕಿ ಕೊಟ್ಟೆ.
ವೀಡಿಯೋ ಮಾಡ್ತಾರಲ್ಲ ಅಂದು ಉರಿ. ಸುಮ್ಮನೆ ಇಟ್ಕೊಳ್ರಿ ನೀವು. ಮೊಬೈಲ್ ಡ್ಯಾನ್ಸ್ ಮಾಡಿಸೋರಿ, ಚಪಾಟಿ ಥರ ಎಲ್ಲ ಏನು.
ವಿಡಿಯೋ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟನ್ನು ಮಾಡಿ. ಒಂದು ಸೈಡ್ ಹಾಗೆ ಈ ಬಾಣಲಿಗೆ ಎಷ್ಟೇ ಎಣ್ಣೆ ಇದ್ದರೂ ಕೂಡ ಬಾಣಲಿ ಕೆಳಗಡೆ ತಳ ಅಂಟ್ಕೊಬಿಡುತ್ತೆ ಒಂದು ಸ್ವಲ್ಪ ಶುರುವಲ್ಲಿ. ಫಸ್ಟ್ ಟೈಮ್ ಹಾಕಿದಾಗ ಮೊದಲನೇ ಏನು ಹಾಕ್ತೀವಿ ನೋಡಿ, ಅದು ಒಂಥರ ಅಂಟ್ಕೊಬಿಡುತ್ತೆ. ನೆಕ್ಸ್ಟ್ ಆ ಥರ ಆಗಲ್ಲ.
ಇದೊಂದು ಬಾಂಡ್ಲಿ ಅಂಟ್ಕೊತದೆ, ಒಂಥರ ತಿಕ್ಲು ಮುಂಟೈದೆ ಇದು. ಕೆಳಗಡೆ ಜಾಸ್ತಿ ಎಣ್ಣೆ ಬಿಟ್ಟಿರ್ತೀನಿ ಏನು.
ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆಯಲ್ಲ ಬಜ್ಜಿ, ತುಂಬ ಟೇಸ್ಟ್ ಕೂಡ ಬಂದಿತ್ತು. ಈಗ ಬನ್ನಿ ಪ್ಲೇಟ್ಗೆ. ಅಮೋಘಗೆ ಬೇಗ ಬೇಕಿತ್ತು, ಅವನೆಲ್ಲ ಹೊರಗಡೆ ಹೋಗ್ಲಿಕ್ಕೆ ರೆಡಿಯಾಗಿದ್ದ, ಅವನಿಗೆ ಬಡಿಸ್ತಾ ಇದ್ದೀನಿ ಪ್ಲೇಟಿಗೆ. ತರಕಾರಿ ಪಲಾವ್, ಬಿಸಿ ಬಿಸಿ ಬಜ್ಜಿ.
ಅಲ್ಲಿಗೆ ತಿಂಡಿ ನಾವು ಕೂಡ ಎಲ್ಲ ಮುಗಿಸಿ ಆಯಿತು. ಬೆಳಗಿನ ವಿಡಿಯೋ ಅಲ್ಲಿಗೆ ಎಂಡ್ ಮಾಡಿದೆ. ಮಧ್ಯಾಹ್ನ ನಾನಿವತ್ತು ತೊಗರಿಕಾಳು ಮತ್ತು ಹೀರೆಕಾಯಿ ಸಪ್ಪೆ ಸಾರು ಅಂತ, ಸಪ್ಪೆ ಉಪ್ಸಾರು ಅಂತ ಹೇಳ್ತೀವಿ, ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಅವರೆಕಾಳಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಅವರೆಕಾಳೆಲ್ಲೂ ಸಿಕ್ಕಿರಲಿಲ್ಲ ನನಗೆ, ಎಲ್ಲ ಕಡೆ ಮಾರ್ಕೆಟಲ್ಲೂ ನೋಡಿದ್ವಿ, ಅವರೆಕಾಯಿ ಎಲ್ಲೂ ಸಿಕ್ಕಿರಲಿಲ್ಲ. ತೊಗರಿಕಾಯಿ ಮಾತ್ರ ಎಲ್ಲ ಕಡೆ ಸಿಕ್ತಿತ್ತು. ತೊಗರಿಕಾಯಿನ ತಂದು ಬಿಡಿಸಿ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ನಾನು ಒಂದು ವಿಶಿಲ್ ಹಾಕ್ಸ್ಕೊಬಿಡ್ತೀನಿ ಬೇಯಿಸೋದಕ್ಕಿಂತ, ಹಾಗೆ ಒಂದು ವಿಶಿಲ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ತೊಗರಿಕಾಳು ಮತ್ತು ಎಳೇದಾಗಿರುವಂಥ ಹೀರೆಕಾಯಿ ಸಪ್ಪೆ ಸಾರು ಅಂತೀವಿ ಇದನ್ನು, ಅಂದರೆ ಖಾರ ಸಪ್ರೇಟ್ ಮಾಡ್ಕೊಳ್ತೀವಿ, ಆ ಥರ ಸಾರು ಮಾಡ್ಕೊಳ್ತಾ ಇದ್ದೀನಿ ನಾನು. ನನಗಂತೂ ತುಂಬ ಫೇವ್ರೇಟ್ ಈ ರೀತಿ ಸಾಂಬಾರು. ಅವರೆಕಾಳು ಸಪ್ಪೆ ಸಾರಾಗಲಿ ತೊಗರಿಕಾಳು ಸಾರಾಗಲಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಒಂದಿಗೆ ಈ ಸಾರು ಸಖತ್ತಾಗಿರುತ್ತೆ. ಅದು ಬೇರೆ ಚಳಿ ಇದೆ, ಮಳೆ ಇದೆ ಅಲ್ವಾ, ಇಂಥ ಸಾರುಗಳು ರುಚಿ ಕೊಡುತ್ತೆ ಅಂತ ಹೇಳಿ ನನಗಿಷ್ಟ. ಬರೀ ಮಸಾಲ ಇಲ್ಲ ಹುಳಿ ಸಾರು ಮಾಡ್ಕೊಳ್ತಾ ಇರ್ತೀವಿ. ಈ ಥರ ಸಾಂಬಾರು ಅಪರೂಪಕ್ಕೆ ಮಾಡಿಕೊಂಡ್ರು ಕೂಡ ತುಂಬ ರುಚಿಯಾಗಿರುತ್ತೆ. ಇದು ಖಾರ, ಉಪ್ಸಾರು ಖಾರ ಆಡಿಸ್ಕೊಳ್ಳೋದಕ್ಕೆ ನಾನು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ ಉಪಯೋಗಿಸ್ಕೊಳ್ತಾ ಇದ್ದೀನಿ ನಾನು. ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ, ನನಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿ ಕೆಂಪು ಮೆಣಸಿನ್ಕಾಯಿನ ಹುರಿದು ರೆಡಿ ಮಾಡ್ಕೊಂಡಿದ್ದೀನಿ, ಡ್ರೈ ಫ್ರೈ. ಮತ್ತು ವಿಶಿಲು ಕೂಡ ಬಂದಿತ್ತು. ಒಂದು ಸ್ವಲ್ಪ ಕಾಳನ್ನು ರುಬ್ಕೊಳ್ಳೋಕ್ಕೂ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಕಾಳು ರುಬ್ಬೋದ್ರಿಂದ ಸಾಂಬಾರು ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಇಲ್ಲಿ ನೋಡಿ, ಮಸಾಲೆಗೆ ಒಂದು ಚಿಕ್ಕ ಜಾರ್ಗೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ, ಮೆಣಸು, ಉಪ್ಪು, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದನ್ನು ಖಾರ ಮಾಡ್ಕೊಳ್ತೀನಿ. ಈ ಖಾರ ಸಪ್ರೇಟ್ ಇಟ್ಕೋಬೇಕು ನಾವು. ಮತ್ತು ಕಾಳು ಕೂಡ ಒಂದೆರಡು ಸೌಟು ಎತ್ತಿಟ್ಕೊಂಡಿದ್ದೀನಿ, ಅದು ಕೂಡ ರುಬ್ಬಿ ಇಟ್ಕೊಳ್ಳೋದಕ್ಕೆ. ಈಗ ಖಾರ ರೆಡಿ ಆಗಿದೆ, ಉಪ್ಸಾರು ಖಾರ. ಇದನ್ನು ಚಪಾತಿ ಜೊತೆಗೂ ತಿನ್ಬೋದು, ತುಪ್ಪ ಹಾಕ್ಕೊಂಡು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ, ಅಕ್ಕಿ ರೊಟ್ಟಿ, ಈ ರೀತಿ ಉಪ್ಸಾರು ಖಾರ ತುಪ್ಪ ಇದನ್ನು ಹಾಕ್ಕೊಂಡು ತಿಂದು ನೋಡಿ, ಇಲ್ಲ ಉಪ್ಸಾರು ಖಾರ ಮೊಸರು ಹಾಕ್ಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ. ಜಾರಲ್ಲಿ ನನಗೆ ಒಂದು 3 ಸ್ಪೂನಷ್ಟು ನಾನು ಖಾರ ಉಳಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು ಇರುವಂಥ ಏನು ಕಾಳು ಎತ್ತಿಟ್ಕೊಂಡೆ ನೋಡಿ, ಅದನ್ನು ರುಬ್ತೀನಿ. ಇವಾಗ ರುಬ್ಬಿಟ್ಟು ಇದನ್ನು ಸಾಂಬಾರ್ಗೆ ಹಾಕಬೇಕು. ಒಂದು 3 ಸ್ಪೂನು ಜಾರಲ್ಲೇ ಇಟ್ಕೊಂಡೆ ಉಪ್ಸಾರು ಖಾರ, ಅದನ್ನು ಕೂಡ ರುಬ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಲ್ಲ, ಇದು ಕಾಳು ಮತ್ತು ಸ್ವಲ್ಪ ಖಾರ, ಇದನ್ನು ರುಬ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಪಾತ್ರೆಗೆ ಕಟ್ಟು ಏನು ಕಾಳು ಮತ್ತು ಹೀರೆಕಾಯಿ ಬೆಂದಿರುವಂಥದ್ದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ರುಬ್ಬಿರುವಂತಹ ಕಾಳನ್ನು ನಾನು ಇದಕ್ಕೆ ನೀರಿಗೆ ಹಾಕ್ತಾಯಿದ್ದೀನಿ. ಜಾರನ್ನೆಲ್ಲ ತೊಳೆದು ಕ್ಲೀನಾಗಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಯಾಗಿ ಬಿಡಬೇಕು. ಇವಾಗ ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ನೀವೇ ಅಂತೀರ, ಒಂದು ಸಲ ಟ್ರೈ ಮಾಡಿ. ನೀವು ಕೂಡ ಈ ರೀತಿ ಮಾಡ್ತೀರಾ ಏನು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ಹದವಾಗಿ ನಾನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳೋಣ. ನೋಡಿ, ನೀರು ಥರ ಸಪ್ಪೆ ಸಾರು ಅಂದರೆ ಹಂಗೆ ಬರೋದು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತೀನಿ. ಮತ್ತು ಸಣ್ಣದಾಗಿ ಕೊತ್ತಂಬರಿ ಸೊಪ್ಪು ಕೂಡ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋಣ. ಸಪ್ಪೆ ಸಾರು ಸೊಪ್ಪಾಕು ಕೂಡ ಮಾಡ್ಕೋಬಹುದು. ನಾನು ಬರೀ ಹೀರೆಕಾಯಿ ಮತ್ತು ತೊಗರಿಕಾಳು ಹಾಕಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಅದು ಚೆನ್ನಾಗಿ ಕುದಿ ಬಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಕುದಿಸ್ಲಿಕ್ಕೆ ಹಾಕ್ಬಿಡ್ತೀನಿ. ನೋಡಿ, ಗಮ್ ಅಂತ ಇದೆ. ಮೂಸ್ ನೋಡಿದೆ ಸೌಟನ್ನ ಘಮ ಘಮ ಅಂತ ಇದೆ. ಉಪ್ಸಾರು, ಖಾರ ಉಪ್ಸಾರಂತೂ ಸಖತ್ತಾಗಿರುತ್ತೆ ರಾಗಿ ಮುದ್ದೆಗೆ ಅಂತ ಹೇಳ್ಬೋದು. ಈಗ ಚೆನ್ನಾಗಿ ಕುದಿ ಎತ್ತಬೇಕು. ಕುದಿ ಎತ್ತೋವರೆಗೂ ಕೂಡ ನೋಡ್ಕೋಬೇಕು. ಉಪ್ಸಾರು ರೆಡಿ ಆಗುತ್ತೆ ಇನ್ನೊಂದು 5 ನಿಮಿಷದಲ್ಲಿ. ನಾನು ರಾಗಿ ಮುದ್ದೆಗೂ ಕೂಡ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಮುದ್ದೆಗೂ ಕೂಡ ಬೇಯ್ತಾ ಇದೆ. ದೊಡ್ಡ ಮಗ ಊಟಕ್ಕೆ ರೆಡಿಯಾಗಿ ಕೂತಿದ್ದಾರೆ. ನೋಡಿ, ಸುಪ್ರೀತ್ ನಮ್ಮ ಮನೆಯವರು TV ಕಡೆ ಭಾಳ ಇಂಟ್ರೆಸ್ಟಾಗಿ TV ನೋಡ್ತಾ ಇದ್ದಾರೆ. ಹಾಗೆ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ದೊಡ್ಡವನು, ನಾವು ಹೋದ ಭಾನುವಾರ ಮೈಲಾರಕ್ಕೆ ಹೋಗಿ ಬಂದ್ವಿ. ನೆಕ್ಸ್ಟ್ ಮುಂದಿನ ಭಾನುವಾರದಲ್ಲಿ ಇವನು ಹೋಗಿ ಬಂದ, ಅಲ್ಲಿ ಮುಡಿ ಕೊಟ್ಟು ಬಂದಿದ್ದ ಮನೆ ದೇವ್ರಿಗೆ. ಅದಕ್ಕೆ ಕೂದಲು ತೆಗ್ದಿಸಿದ್ದಾನೆ. ಅವನು ಇಷ್ಟಪಟ್ಟು ಮುಡಿ ಕೊಟ್ಟು ಬಂದಿದ್ದಾನೆ ಮನೆ ದೇವ್ರಿಗೆ. ಹೋದ ಭಾನುವಾರ ಮೈಲಾರಕ್ಕೆ ಹೋಗಿದ್ದ ದೊಡ್ಡ ಮಗ. ಹಾಗೆ TV ನೋಡ್ತಾ ಕೂತಿದ್ರು. ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಮೋಡ ಕವಿದ ವಾತಾವರಣ, ತುಂಬ ಕತ್ತಲೆ ಥರ ಇದೆ. ಮಳೆ ಅಂತೂ ತುಂಬ ಜೋರು ಮಳೆ ಹಿಡೀತು. ಆಮೇಲೆ ಸಾಂಬಾರು ರೆಡಿ ಆಯಿತು, ಖಾರ ರೆಡಿ ಆಯಿತು, ನಿಂಬೆಹಣ್ಣು ಕೂಡ ಇಟ್ಟಿದ್ದೀನಿ, ಮುದ್ದೆ ಕೂಡ ರೆಡಿ ಆಗಿದೆ. ಬಿಸಿ ಬಿಸಿ ರಾಗಿ ಮುದ್ದೆ, ಸಪ್ಪೆ ಉಪ್ಸಾರು, ಹೀರೆಕಾಯಿ ತೊಗರಿಕಾಳು. ನಿಮಗೂ ಕೂಡ ಊಟ ಮಾಡಬೇಕು ಅನಿಸಿದ್ರೆ ಒಮ್ಮೆ ಮಾಡ್ಕೊಳ್ಳಿ ಈ ರೀತಿ, ತುಂಬ ಚೆನ್ನಾಗಿರುತ್ತೆ. ನೀವೇ ಅಂತೀರಿ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಅದು ಈ ಚಳಿಗೆ, ಈ ಮಳೆ ಬರ್ತಾಯಿದೆ ನೋಡಿ, ಈ ಚಳಿಗಂತೂ ಈ ಥರ ಸಾಂಬಾರು ಮತ್ತು ರಾಗಿ ಮುದ್ದೆ ಬಹಳ ಹಿತ ಅನಿಸುತ್ತೆ. ನಿಮ್ಮ ಬಾಯಲ್ಲೂ ಕೂಡ ನೀರು ಬರ್ತಾ ಇದೆಯಾ? ತಿನ್ನಬೇಕು ಅನ್ನಿಸ್ತಾ ಇದೆಯಾ? ಖಾರ ನಿಮ್ಗೆ ಎಷ್ಟು ಬೇಕಷ್ಟು ಖಾರನ ಹಾಕ್ಕೊಳ್ಳಿ.
ಉಪ್ಸಾರು ಖಾರನ ಹಾಕ್ಕೊಂಡು ನಿಂಬೆಹಣ್ಣು, ನೀವು ನಿಂಬೆಹಣ್ಣನ್ನ ಹುಳಿ ಎಷ್ಟು ಬೇಕೋ ಅಷ್ಟನ್ನು ಹುಳಿನ ಹಾಕ್ಕೊಳ್ಳಿ. ಖಾರ ಸಾಂಬಾರಿಗೆ ಹಾಕ್ಕೋಬೇಕು. ನಾನು ಒಂದು ಸ್ವಲ್ಪ ಸಾಂಬಾರು ಕುದಿಯತ್ತ ಸಮಯದಲ್ಲಿ, ಇನ್ನೇನೋ ಸಾಂಬಾರು ಕುದೀತು ಚೆನ್ನಾಗಿ ಆಫ್ ಮಾಡ್ತೀನಿ ಅನ್ನೋ ಸಮಯದಲ್ಲಿ ಸ್ವಲ್ಪ ಹಾಲನ್ನು ಕೂಡ ಹಾಕಿದ್ದೀನಿ. ಆ ವಿಡಿಯೋ ಒಂದು ಸ್ವಲ್ಪ ಸ್ಕಿಪ್ ಆಗಿದೆ. ಹಾಲನ್ನು ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿಸಿರುವಂಥ ಹಾಲನ್ನು ಹಾಕಬೇಕು. ನಾನು ವಾಯ್ಸ್ ರೆಕಾರ್ಡ್ ಮಾಡುವಾಗ ನಮ್ಮನೆ ಕಮಲಮ್ಮ ಪಾತ್ರೆ ತೊಳಿತಾರೋ ಸೌಂಡಂತೂ ಜೋರು ಕೇಳಿಸ್ತಾ ಇತ್ತು. ಪಾತ್ರೆ ತೊಳೆಯುವ ಸೌಂಡನ್ನು ಇಗ್ನೋರ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ರೀತಿ ಮಧ್ಯಾಹ್ನ ಸಮಯ, ಮಧ್ಯಾಹ್ನ ಭಾನುವಾರ ಮಧ್ಯಾಹ್ನ ತೊಗರಿಕಾಳು ಹೀರೆಕಾಯಿ ಉಪ್ಸಾರು ರಾಗಿ ಮುದ್ದೆಯೊಂದಿಗೆ ಊಟ ನಮ್ಮದು ಕಂಪ್ಲೀಟ್ ಆಯಿತು. ಅವ್ರಿಗೂ ಅನ್ನ ಕೂಡ ಬಡಿಸಿ ನಾನು ಊಟ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಾನು ಊಟ ಮಾಡೋದಕ್ಕೆ ರೆಡಿಯಾಗಿದ್ದೀನಿ ಇವಾಗ. ನೀವು ಕೂಡ ಯಾರೆಲ್ಲ ವೀಡಿಯೋ ವೀಕ್ಷಣೆ ಮಾಡ್ತಾಯಿದ್ದೀರಾ ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಕರೀತಾ ಇದ್ದೀನಿ. ತೊಗರಿಕಾಳು ಉಪ್ಸಾರು ರಾಗಿ ಮುದ್ದೆ, ಬನ್ನಿ ಊಟ ಮಾಡೋಣ.
ಮುದ್ದೆ ಊಟ ಮಾಡಿದ್ರೆ ತುಂಬ ಒಳ್ಳೆಯದು. ಮುದ್ದೆ ಬೇಕೇ ಬೇಕು ಇವಾಗ. ಎಲ್ಲರೂ ಮುದ್ದೆ ಊಟ ಮಾಡಿ, ಒನ್ ಟೈಮ್ ಆದರೂ ಕೂಡ ಮಧ್ಯಾಹ್ನ ಸಮಯನಾರು ಊಟ ಮಾಡಿ, ನೈಟ್ ಊಟ ಮಾಡಿಲ್ಲ ಅಂದರೂ ಕೂಡ ಮಧ್ಯಾಹ್ನ ಅಂತೂ ಮುದ್ದೆನ ಎಲ್ಲರೂ ಊಟ ಮಾಡುವಂಥ ಅಭ್ಯಾಸ ಮಾಡಿಕೊಂಡ್ರೆ ದೇಹಕ್ಕೆ ತಂಪು ಮತ್ತು ನಮ್ಮ ದೇಹದಲ್ಲಿ ಒಂದು ಜೀರ್ಣಶಕ್ತಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳಬಹುದು. ಬಿಸಿ ಇರಬೇಕು ರಾಗಿ ಮುದ್ದೆ. ತಣ್ಣಗಂತ ಆದರೆ ಊಟ ಮಾಡೋಕ್ಕೆ ನನ್ನ ಕೈಲಾಗಲ್ಲ. ಬಿಸಿ ಬಿಸಿ ಇದ್ದರೆ ರಾಗಿ ಮುದ್ದೆ ನಾನು ತುಂಬ ಇಷ್ಟಪಟ್ಟು ಊಟ ಮಾಡ್ತೀನಿ. ನಾನ್ ವೆಜ್ಗಾದರೂ ಸಹ ಬಿಸಿ ರಾಗಿ ಮುದ್ದೆ ಸೂಪರಾಗಿರುತ್ತಲ್ವಾ? ಯಾರೆಲ್ಲ ರಾಗಿ ಮುದ್ದೆ ಊಟ ಮಾಡ್ತೀರಾ, ರಾಗಿ ಮುದ್ದೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟಲ್ಲಿ ನನಗೆ ತಿಳಿಸಿ. ಸ್ವಲ್ಪ ರೈಸ್ ಕೂಡ ಸ್ವಲ್ಪ ಹಾಕಿಸ್ಕೊಳ್ತಾ ಇದ್ದೀನಿ. ಉಪ್ಸಾರಿಗೆ ತೆಳ್ಳಗೆ ಬಿಟ್ಕೊಂಡು ಉಪ್ಸಾರು ಊಟ ಮಾಡಬೇಕು, ಸಖತ್ತಾಗಿರುತ್ತೆ. ಹಸಿ ಕಾಳು ನನಗೆ ಹೆಚ್ಚಿಗೆ ಇಷ್ಟಪಟ್ಟು ತಿಂತೀನಿ. ನಮ್ಮಪ್ಪ, ನಮ್ಮ ತಂದೆಗೂ ಅಷ್ಟೇ ಹಸಿ ಕಾಳು ಟೈಮಲ್ಲಿ ಹಸಿ ಕಾಳು ಪ್ಲೇಟಲ್ಲಿ ಜಾಸ್ತಿ ಇರಬೇಕು ಅವ್ರಿಗೆ ಊಟ ಮಾಡುವಾಗ. ಅದೇ ರೀತಿ ನನಗೂ ಕೂಡ ಅವರೆಕಾಳಾಗಲಿ ಇಲ್ಲ ತೊಗರಿ ಕಾಳಾಗಲಿ ಹಸಿ ಕಾಳಿದ್ದಾಗ ಕಾಳಂತೂ ತುಂಬ ಇಷ್ಟಪಟ್ಟು ತಿಂತೀನಿ ಸಾಂಬಾರಲ್ಲಿ. ಕೆಲವ್ರಿಗೆ, ನಮ್ಮನೆಯವ್ರಿಗೆ ಅಷ್ಟು ಕಾಳು ಇಷ್ಟ ಆಗಲ್ಲ, ನನಗಂತೂ ಫೇವ್ರೇಟ್. ಜಾಸ್ತಿ ಇರಬೇಕು, ನೆಂಚ್ಕೊಳ್ಳೋದಕ್ಕೆ ಸೈಡಲ್ಲಿ ಕಾಳಂತೂ ಇರಬೇಕು. ಈ ರೀತಿ ಊಟ ಎಲ್ಲ ಮುಗಿಸ್ತೀವಿ. ಮಧ್ಯಾಹ್ನ ಊಟ ಎಲ್ಲ ಆಯಿತು. ಸಂಜೆ 5, 5:30 ಆಯಿತು. ಫಿಲ್ಟ್ರ್ ಕಾಫಿ ಮಾಡೋಣ ಅಂತ ಹೇಳಿ, ತುಂಬ ಚಳಿ ಇತ್ತಲ್ಲ, ಫಿಲ್ಟ್ರ್ ಕಾಫಿ ಮಾಡೋಣ ಅಂತೇಳಿ ಫಿಲ್ಟ್ರಿಗೆ ಕಾಫಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ ಫಿಲ್ಟ್ರು. ಚಿಕ್ಕದೊಂದು ಕಾಫಿದು ಮೋಲ್ಡನ್ನ ತೊಗೊಂಡಿದ್ದೀನಿ, ಫಿಲ್ಟ್ರು ಮೋಲ್ಡು. ಇದು ಬಂದು 450 ರೂಪಾಯಿ ಫಿಲ್ಟ್ರು ಬಂದು. ಒಂದು ಗ್ಲಾಸ್ ನೀರನ್ನು ಕೂಡ ಇಟ್ಕೊಂಡಿದ್ದೀನಿ. ಕಾಫಿ ಪೌಡ್ರು ಲೋಕಲಾಗಿ ಯಾವುದಾದ್ರೂ ಕೂಡ ತಗೊಳ್ಳಿ, ಏನು ತೊಂದರೆ ಇಲ್ಲ. ನಾನು ಶ್ರೀಕೃಷ್ಣ ಕಾಫಿ ಪೌಡ್ರು ತೊಗೊಂಡಿದ್ದೀನಿ. ಇನ್ಸ್ಟೆಂಟ್ ಅಲ್ಲ, ನಾವು ಕುದಿಸಿ ಕುಡಿತೀವಿ ನೋಡಿ ಕಾಫಿ ಪೌಡ್ರು, ಅದನ್ನು ತಗೋಬೇಕು ಫಿಲ್ಟ್ರ್ ಕಾಫಿಗೆ, ಆಯಿತಾ? ಈಗ ನಾನು ಏನು ಫಿಲ್ಟ್ರು ಮೋಲ್ಡ್ ಇದೆ ಅದಕ್ಕೆ ನಾನು ಇವಾಗ ಕಾಫಿ ಪೌಡ್ರನ್ನ ಒಂದು ಅರ್ಧ ಗಂಟೆ ಮುಂಚಿತವಾಗಿ, ಕಾಫಿ ಕುಡಿಯೋದಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಫಿಲ್ಟ್ರು ಮಾಡ್ಕೋಬೇಕು. ಇಲ್ಲ ಓವರ್ ನೈಟು ರಾತ್ರಿ ಕೂಡ ನಾವು ಫಿಲ್ಟ್ರು ಮಾಡಿಟ್ಟು ಬೆಳಗ್ಗೆ ಫಿಲ್ಟ್ರ್ ಆಗಿರುವಂಥ ಲಿಕ್ವಿಡ್, ಕಾಫಿ ಲಿಕ್ವಿಡನ್ನು ಮಿಕ್ಸ್ ಮಾಡ್ಕೊಂಡು ಕಾಫಿ ಕುಡಿದ್ರೆ ಸಖತ್ತಾಗಿರುತ್ತೆ. ನಾನು ಇದು ಸಂಜೆ ಟೈಮ್ ಅಲ್ವಾ, ಕಾಫಿ ಕುಡಿಯೋಕ್ಕೆ ಒಂದು ಅರ್ಧ ಗಂಟೆ ಮುಂಚಿತವಾಗಿ ನಾನು ಫಿಲ್ಟ್ರಿಗೆ ಹಾಕೋಣ ಅಂತ ಹೇಳಿ ಬಂದೆ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ನಾನು ಒಂದು ಗ್ಲಾಸ್ ನೀರನ್ನು ತಗೊಳ್ತಾ ಇದ್ದೀನಿ.
ಇದು 2 ಗ್ಲಾಸ್ ಕಾಫಿ ಮಾಡ್ಕೋಬೋದು, 2 ಗ್ಲಾಸ್ 2.5 ಗ್ಲಾಸ್ ಕಾಫಿನ ಮಾಡ್ಕೋಬೋದು. ಈಗ ನೀರನ್ನಿಟ್ಟಿದ್ದೀನಿ. ನೀರು ತುಂಬ ಕುದಿಸ್ಕೋಬೇಡಿ, ಗುಳ್ಳೆ ಗುಳ್ಳೆ ಬರುತ್ತೆ ನೋಡಿ ಸುತ್ತ, ಆ ಲೆವೆಲ್ಗೆ ಸಾಕು, ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ನಾನಿವಾಗ 2 ಸ್ಪೂನು ನಾನು ಎರಡರಿಂದ ಈಗ 2 ಗ್ಲಾಸ್ ಕಾಫಿ ಬೇಕಲ್ವಾ, 4 ಸ್ಪೂನು ನಾನು ಕಾಫಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಒಂದು ಜಾಲರಿ ಟೈಪ್ ಬರುತ್ತೆ, ಆ ಮೋಲ್ಡ್ಗೆ ನಾನು 4 ಸ್ಪೂನಷ್ಟು ಕಾಫಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಘಮ ಘಮ ಅಂತಾಯಿತು ಕಾಫಿ ಪುಡಿ ಬಂದು. ಆ ನಂತರ ನೋಡಿ ಅದು ಒಂದು ಜಾಲರಿ ಥರ ಟೈಟಾಗಿ ಮುಚ್ಚೋದೊಂದು ಕೊಟ್ಟಿರ್ತಾರೆ, ಅದನ್ನು ಹಾಕಿ ಅದ್ರ ಮೇಲೆ ನಾವು ಏನು ಕುದಿಸ್ಕೊಂಡಿದ್ದೀವಿ ನೀರು, ತುಂಬ ಕುದಿಸಿರೋ ನೀರಲ್ಲ, ಒಂದು ಸ್ವಲ್ಪ ಗುಳ್ಳೆ ಗುಳ್ಳೆ ಬರುತ್ತಲ್ಲ ಆ ರೀತಿ ಹಾಕ್ಕೊಂಡು ಇವಾಗ ನಾನು ಪೂರ್ತಿಯಾಗಿ ಒಂದು ಗ್ಲಾಸ್ ನೀರನ್ನು ಹಾಕಿ ಮುಚ್ಚಿಟ್ಬಿಡ್ತೀನಿ. ಇವಾಗ ಅರ್ಧ ಗಂಟೆ ಬೇಕು ಫಿಲ್ಟ್ರ್ ಆಗಲಿಕ್ಕೆ. ಈ ರೀತಿ ಇಟ್ಬಿಟ್ರೆ ಹಾಫ್ ಆನ್ ಅವರ್ ಆಗಲಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ. ನಾನು ಬೆಲ್ಲದ ಪುಡಿ ಕೂಡ ಇಟ್ಕೊಂಡಿದ್ದೀನಿ, ಸಕ್ಕರೆ ಯೂಸ್ ಮಾಡಲ್ಲ. ದೀಪ ಎಲ್ಲ ಹಚ್ಚಿ ಬಂದು ಮುಖ ಎಲ್ಲ ತೊಳ್ಕೊಂಡು ದೀಪ ಹಚ್ಬಿಟ್ಟು ಬಂದು ಕಾಫಿ ಕುಡಿಯೋಣ ಅಂತ ಹೇಳಿ ಬಂದ್ವಿ. ಪೂಜೆ ಕೂಡ ಆಗಿದೆ, ನೋಡ್ತಾ ಇದ್ದೀರಾ. ಇದು ಸಂಜೆ 5:30 ಗೋಧೂಳಿ ಸಮಯದಲ್ಲಿ ಪೂಜೆ ಆಗಿರುವಂಥದ್ದು. ಎಲ್ಲ ಪೂಜೆ ಎಲ್ಲ ಮುಗಿಸಿ ನಮ್ಮನೆ
ಸ್ನೇಹಿತರೆ ನೋಡಿದ್ರಿ ಭಾನುವಾರದ vlog ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಪುಟ್ಟ ಪುಟ್ಟ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಸಂಜೆ 6 ಗಂಟೆ 6:15 ಆಗಿದೆ. ಫಿಲ್ಟ್ರ್ ಕಾಫಿ ಬಗ್ಗೆ ಒಂದು ಪುಟ್ಟ ವಿಡಿಯೋನು ಕೂಡ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ದೀಪಾರಾಧನೆ ಎಲ್ಲ ಆಗಿದೆ. ಫಿಲ್ಟ್ರ್ ಕಾಫಿ ಅಂತ ಹೇಳಿದ್ರೆ ಫಿಲ್ಟ್ರದ್ದು ಒಂದು ಬಾಕ್ಸ್ ಬರುತ್ತೆ ನೋಡಿ, ಅದರಲ್ಲಿ ಫಿಲ್ಟ್ರಿಗೆ ಅರ್ಧ ಗಂಟೆ ಮುಂಚಿತವಾಗಿ ಕಾಫಿ ಪೌಡ್ರನ್ನ ನಾನು ಹಾಕಿದ್ದೀನಿ. ಆ ಕಾಫಿ ಪೌಡ್ರು ಫಿಲ್ಟ್ರ್ ಆಗಿರೋದು ಹೇಗಿರುತ್ತೆ ಏನು, ತುಂಬ ಟೇಸ್ಟಿಯಾಗಿರುತ್ತೆ, ದಿನ ಕುಡಿಬೇಕು ಅನ್ನುವಂತಹ ಟೇಸ್ಟ್ ತಂದುಕೊಡುತ್ತೆ. ಹೋಟೆಲ್ಗಳಲ್ಲಿ, ಮದುವೆ ಮನೆಗಳಲ್ಲಿ ಕೂಡ ಫಿಲ್ಟ್ರ್ ಕಾಫಿನ ನಾವು ಕುಡಿತೀವಲ್ವ, ಅದೇ ರೀತಿ ಮನೇಲಿ ಮಾಡ್ಕೊಂಡು ಕುಡಿಯುವಂತಹ ಒಂದು ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಯಾವ ರೀತಿ ಬರುತ್ತೆ ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ. ಅರ್ಧ ಗಂಟೆ ಮುಂಚಿತವಾಗಿ ಫಿಲ್ಟ್ರಿಗೆ ಹಾಕಿದ್ದೀನಿ. ಈಗ ಬನ್ನಿ ಯಾವ ರೀತಿ ಫಿಲ್ಟ್ರು ಆಗಿದೆ ಏನು ಅಂತ ಹೇಳಿ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಬನ್ನಿ ಅಡುಗೆ ಮನೆಗೆ ಹೋಗೋಣ, ಕಾಫಿ ರೆಡಿ ಮಾಡಿಕೊಂಡು ಮತ್ತೆ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಏನು ಅರ್ಧ ಗಂಟೆ ಮುಂಚಿತವಾಗಿ ಫಿಲ್ಟ್ರ್ ಮಾಡಲಿಕ್ಕೆ ರೆಡಿ ಮಾಡೋಗಿದೆ ನೋಡಿ. ಇವಾಗ ಫಿಲ್ಟ್ರ್ ಆಗಿದೆ. ಇವಾಗ ನೋಡಿ ಎಲ್ಲ ನೀರೆಲ್ಲ ಫಿಲ್ಟ್ರ್ ಆಗಿದೆ. ಕೆಳಗಡೆ ಬಾಕ್ಸಲ್ಲಿ ಹೋಗಿ ಕಾಫಿ ಪೌಡ್ರ್ ಫಿಲ್ಟ್ರ್ ಆಗಿರುವಂಥ ಲಿಕ್ವಿಡು ನಮಗೆ ರೆಡಿಯಾಗಿರುತ್ತೆ.
ಸ್ಪೆಷಲ್ ಹಾಲು ತೊಗೊಂಡಿದ್ದೀನಿ, ಗಟ್ಟಿ ಹಾಲು ಬೇಕಾಗುತ್ತೆ. ಯಾಕೆಂದರೆ ಫಿಲ್ಟ್ರಿಗೆ ನಾವು ಆಲ್ರೆಡಿ ನೀರು ಹಾಕಿರ್ತೀವಿ, ಹಾಲು ಕೂಡ ನೀರಾದರೆ ಟೇಸ್ಟ್ ಇರಲ್ಲ. ಆದಷ್ಟು ಗಟ್ಟಿ ಹಾಲನ್ನು ತಗೊಳ್ಳುವಂಥದ್ದು ಮಾಡ್ಕೊಳ್ಳಿ. ನಾವು ಯಾವ ಗ್ಲಾಸಲ್ಲಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ ಆ ಗ್ಲಾಸಲ್ಲಿ ನಾನು 1.75 ಗ್ಲಾಸ್ ತಗೊಳ್ತಾ ಇದ್ದೀನಿ. 2 ಕಪ್ ಕಾಫಿ ಮಾಡ್ತಾ ಇರುವಂಥದ್ದು.
ನೋಡಿ, 2 ಗ್ಲಾಸ್ ನಾನು ಪಾತ್ರೆಯಲ್ಲಿ ಹಾಲು ಕಾಯಕ್ಕೆ ಇಡ್ತಾ ಇದ್ದೀನಿ. 1.5 ಗ್ಲಾಸ್ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರನ್ನು ಬೇಕಾದರೆ ಹಾಕ್ಕೋಬೋದು. ನೋಡಿ, ನಾನು ಎಷ್ಟು ನೀರನ್ನು ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಗಟ್ಟಿಗಿದ್ರೆ ಕಾಫಿ ತುಂಬ ಟೇಸ್ಟ್ ಇರುತ್ತೆ ಅಂತ ಹೇಳಿ. ಫಿಲ್ಟ್ರ್ ಕಾಫಿ ಈಗಿಂದಲ್ಲ, ತುಂಬ ವರ್ಷಗಳಿಂದನೂ ಕೂಡ ಫಿಲ್ಟ್ರ್ ಕಾಫಿನ ಕುಡಿತಾರೆ ಎಲ್ಲರೂ ಕೂಡ. ಹೋಟೆಲ್ಗಳಲ್ಲಾಗಲಿ ಮತ್ತು ಮದುವೆ ಚೌಟ್ರಿಗಳಲ್ಲಿ ಅಲ್ಲೂ ಕೂಡ ಫಿಲ್ಟ್ರ್ ಕಾಫಿನೇ ಕೊಡುವಂಥದ್ದು ಜಾಸ್ತಿ ಇರುತ್ತೆ. ಫಿಲ್ಟ್ರ್ ಕಾಫಿಗೆ ಯಾವುದಾದ್ರೂ ಕಾಫಿ ಪೌಡ್ರನ್ನ ಉಪಯೋಗಿಸ್ಕೋಬೋದು. ಲೋಕಲಲ್ಲಿ ನಮ್ಗೆ ಯಾವ್ದು ಸಿಗುತ್ತೋ ಅದನ್ನು ಉಪಯೋಗಿಸ್ಕೋಬೋದು. ಶ್ರೀಕೃಷ್ಣ ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ಇನ್ಸ್ಟೆಂಟ್ ಅಲ್ಲ ಇದು, ಪೌಡ್ರು ಕುದಿಸ್ತೀವಿ ನೋಡಿ, ಆ ಥರ ಕಾಫಿ ಪೌಡ್ರನ್ನ ನಾವು ತಗೋಬೇಕಾಗುತ್ತೆ. ನನಗೆ ಫಿಲ್ಟ್ರ್ ಕಾಫಿ ತುಂಬ ಇಷ್ಟ. ಇನ್ಸ್ಟೆಂಟ್ ಕಾಫಿ ಪೌಡ್ರಿಗಿಂತ ಇದು ಬೆಸ್ಟು. ಇನ್ಸ್ಟೆಂಟು ಸ್ವಲ್ಪ ಹೀಟ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಈ ಥರ ಫಿಲ್ಟ್ರ್ ಕಾಫಿನ ಮನೇಲೇ ಮಾಡ್ಕೊಳ್ಳೋದ್ರಿಂದ ನಾನು ಬೆಲ್ಲದ ಪೌಡ್ರನ್ನ ಉಪಯೋಗಿಸ್ತಾ ಇದ್ದೀನಿ. ಸಕ್ಕರೆನೂ ಕೂಡ ನಾನು ಉಪಯೋಗಿಸ್ತಾ ಇಲ್ಲ. ಬೆಲ್ಲದ ಕಾಫಿ ಇನ್ನೂ ರುಚಿ ತಂದುಕೊಡುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಇಷ್ಟ ಇದ್ದರೆ ಸಕ್ಕರೆನ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಬೆಲ್ಲನ ಉಪಯೋಗಿಸ್ತಾ ಇದ್ದೀನಿ. ಅದರಲ್ಲೂ ಕೂಡ ಕಡಿಮೆ ಕ್ವಾಂಟಿಟಿನ ಕೂಡ ಉಪಯೋಗಿಸ್ತೀನಿ. ತುಂಬ ಸಿಹಿ ಅಂತೂ ಕೂಡ ಮಾಡ್ಕೊಳ್ಳಲ್ಲ. ಈಗ ಒಂದು ಗ್ಲಾಸು ಕಾಫಿಗೆ ಒಂದು ಸ್ಪೂನು ಸಕ್ಕರೆ ಹಾಕ್ಕೊಳ್ತೀನಿ ಅಂದರೆ ನಾನು ಅರ್ಧ ಸ್ಪೂನ್ ಮಾತ್ರ ಬೆಲ್ಲದ ಪೌಡ್ರನ್ನ ಉಪಯೋಗಿಸ್ತೀನಿ. ಬನ್ನಿ, ಫಿಲ್ಟ್ರ್ ಆಗಿದೆ ಈಗ ಆಲ್ರೆಡಿ. ಅದನ್ನು ನಾನು ತೋರಿಸ್ತೀನಿ. ಬಿಸಿ ಕೂಡ ಇದೆ. ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಲು ಉಕ್ಕು ಬರಲಿ, ಒಂದು ಕುದಿ ಕುದೀಲಿ. ಕುದ್ದಷ್ಟು ಅಂದರೆ ಜಾಸ್ತಿ ಕುದಿಸೋದು ಬೇಡ. ಒಂದು ಉಕ್ಕು ಬಂದ ಮೇಲೆ, ಒಂದು ಕುದಿ ಕುದಿಸಾದ್ಮೇಲೆ ಗ್ಲಾಸ್ಗೆ ಹಾಕೋಣ. ಫಿಲ್ಟ್ರ್ ಆಗಿರುವಂಥ ಕಾಫಿ ಲಿಕ್ವಿಡನ್ನು ಕೂಡ ನಾನು ಕಾಫಿ ಜೊತೆ ಮಿಕ್ಸ್ ಮಾಡ್ತೀನಿ. ಹೇಗೆ ಬರುತ್ತೆ, ಟೇಸ್ಟ್ ಆಗಿ ಹೇಗಿರುತ್ತೆ ಅಂತ ಕೂಡ ನಿಮಗೆ ತಿಳಿಸ್ತೀನಿ. ನೀವು ಕೂಡ ಫಿಲ್ಟ್ರ್ ಕಾಫಿ ಮಾಡ್ಕೊಂಡು ಕುಡೀರಿ. ಈಗ ವೆದರ್ ಕೂಡ ಥಂಡಿ ಇದೆ, ಸೈಕ್ಲೋನ್ ಇದೆ, ತುಂಬ ಚಳಿ ಇದೆ. ಬಿಸಿ ಬಿಸಿಯಾದ ಕಾಫಿ ಟೀ ಬೇಕು ಅಂತ ಖಂಡಿತ ಅನಿಸುತ್ತೆ. ಬನ್ನಿ, ಹೇಗೆ ಬರುತ್ತೆ ನೋಡೋಣ. ಟೇಸ್ಟ್ ಕೂಡ ನಿಮಗೆ ತಿಳಿಸ್ತೀನಿ.
ನೋಡ್ತಾ ಇದ್ದೀನಿ, ಒಂದು ಕಡೆ ಹಾಲನ್ನು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಫಿಲ್ಟ್ರ್ ಆಗಿರುವಂಥ ಲಿಕ್ವಿಡು ಕಾಣಿಸ್ತಾ ಇದ್ದಿಲ್ಲ, ಕಾಫಿ ಪೌಡ್ರು ಕೆಳಗಡೆ ಫಿಲ್ಟ್ರ್ ಆಗಿದೆ. ಆ ಫಿಲ್ಟ್ರನ್ನ ಈಗ ನಾವು ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲದ ಪುಡಿ ಹಾಕಿ ಏನಿದೆ ಈಗ ಅದನ್ನು ಬೇಕಾದರೆ ನಾವು ಒನ್ ಟೈಮ್ ಇನ್ನೂ ಒಂದು ಗ್ಲಾಸ್ ನಾವು ಫಿಲ್ಟ್ರನ್ನ ಮಾಡ್ಕೋಬಹುದು. ಘಮ ಘಮ ಅಂತ ಇತ್ತು ಫಿಲ್ಟ್ರಾಗಿರುವಂಥ ಕಾಫಿ, ಆ ಲಿಕ್ವಿಡು ಘಮಗುಡ್ತಾ ಇತ್ತು. ಹಾಗೆಯೇ 2 ಗ್ಲಾಸ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ.
ಬೆಲ್ಲ ಇದೆಯಲ್ಲ, ಒಂದು ಕುದಿ ಕುದಿಸ್ಕೊಳ್ತೀನಿ. ಹಾಲು ಕುದಿ ಬಂದಿದೆ, ಬೆಲ್ಲನೂ ಕೂಡ ಹಾಕಿ ಕುದಿಸ್ಕೊಳ್ಳೋಣ. ಬೆಲ್ಲ ಆರ್ಗ್ಯಾನಿಕ್ ಆಗಿರೋದ್ರಿಂದ ಹಾಲೇನು ಒಡೆದೋಗಲ್ಲ. ಕೆಲವು ಬೆಲ್ಲ ಹಾಲು ಒಡೆದೋಗ್ಬಿಡುತ್ತೆ ಬೆಲ್ಲ ಹಾಕಿದ ತಕ್ಷಣ. ನಾನು ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ತೊಗೊಂಡಿರುವಂಥದ್ದು, ಅದೇನೂ ಒಡೆದೋಗಲ್ಲ. ಹಾಲಲ್ಲಿ ಹಾಕಿ ಕುದಿಸಿದ್ರು ಕೂಡ ಒಡೆದೋಗಲ್ಲ. ಈಗ ಚೆನ್ನಾಗಿ ಒಂದು ಕುದಿ ಬಂದಿದೆ. ಇವಾಗ ಉಕ್ಕು ಬರ್ತಾಯಿದೆ, ಕಾಣಿಸ್ತಾ ಇದೆಯಲ್ಲ. ಬೆಲ್ಲದ ಪುಡಿ ಕೂಡ ಹಾಕಿರೋದ್ರಿಂದ ನಾನಿವಾಗ ಎಷ್ಟು ಬೇಕಷ್ಟು, ನಿಮಗೆ ಸ್ಟ್ರಾಂಗ್ ಬೇಕಾ ಇಲ್ಲ ಮೀಡಿಯಮ್ ಇರಬೇಕಾ ನೋಡಿಕೊಂಡು ಫಿಲ್ಟ್ರ್ ಆಗಿರುವಂಥ ಲಿಕ್ವಿಡನ್ನ, ಕಾಫಿ ಲಿಕ್ವಿಡನ್ನು ಹಾಕ್ಕೊಳ್ಳೋಣ. ನಾನು 2 ಕಪ್ ನಮ್ಮ ಮನೆಯವರಿಗೆ ನನಗೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಿರೋಗೆ ಸೆಲ್ಫಿ ಕ್ಯಾಮ್ರಾ ಇಟ್ಟಿದ್ದೀನಿ, ಕ್ಲಾರಿಟಿ ಕಡಿಮೆ. ಬ್ಯಾಕ್ ಕ್ಯಾಮ್ರಾದಿಂದ ಒಂದು ಸಲ ಕಾಫಿನ ತೋರಿಸ್ತೀನಿ ನಿಮಗೆ. ತುಂಬ ಕಲರ್ಫುಲ್ ಮತ್ತು ಒಳ್ಳೆ ಅರೋಮಾ, ತುಂಬ ಟೇಸ್ಟಿ ಕೂಡ ಫಿಲ್ಟ್ರ್ ಕಾಫಿ ಇತ್ತು. ಈ ಸೆಲ್ಫಿ ಕ್ಯಾಮ್ರಾ ಇಟ್ಟರೆ ಚೆನ್ನಾಗಿ ಬರಲ್ಲ, ಅದೇ ಬ್ಯಾಕ್ ಕ್ಯಾಮ್ರಾದಿಂದ ನಿಮ್ಗೆ ತೋರಿಸ್ತೀನಿ ರೀ. ತುಂಬ ಚೆನ್ನಾಗಿತ್ತು. ನೀವು ಕೂಡ ಫಿಲ್ಟ್ರ್ ಕಾಫಿನ ಮಾಡ್ಕೊಂಡು ಕುಡೀರಿ, ಹೇಗೆ ಬಂತು ಅಂತ ಕೂಡ ನನಗೆ ತಿಳಿಸಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೊರೆ ನೊರೆ ಇರಬೇಕು ಯಾವತ್ತೂ ಕೂಡ. ಫಿಲ್ಟ್ರ್ ಕಾಫಿನ ನೊರೆ ಬರೋ ಥರ ನೋಡಿಕೊಂಡು ಸಿಪ್ ಬೈ ಸಿಪ್ ಕುಡೀರಿ, ಬಹಳ ಹಿತ ಅನಿಸುತ್ತೆ. ಚಳಿ ಇದೆ, ಮಳೆ ಇದೆ, ಬಿಸಿ ಬಿಸಿ ಕಾಫಿ ದೇಹಕ್ಕೆ ಬಹಳ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಬನ್ನಿ, ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕೂಡ ಒಂದು ಕಪ್ ಕಾಫಿ ಕುಡಿದು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕನ್ನು ಕೊಡಿ, ಹೆಚ್ಚು ವಿಡಿಯೋಗಳನ್ನ ಶೇರ್ ಮಾಡಿ. ಮುಂದಿನ ನನ್ನ ಬ್ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು.
ಹೆಂಗೈತೆ? ಸಪ್ಪೆನಾ ಏನು?
ಸರಿ ಇದೆ.
ಸ್ಟ್ರಾಂಗ್ ಐತಾ? ಕಾಫಿ ಪುಡಿ ಶ್ರೀಕೃಷ್ಣ ಚೆನ್ನಾಗೈತಾ?
ಹಾಂ, ಚೆನ್ನಾಗಿದೆ. ಇನ್ಸ್ಟೆಂಟ್ ಕಾಫಿನೂ ಕುಡಿತೀವಿ, ಕಾಫಿ ಪೌಡ್ರ್ ಹಾಕಿದ್ದು ಕುಡಿದಿದ್ವಿ, ಬಟ್ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇದೆ.
ಫಿಲ್ಟ್ರ್ ಕಾಫಿ ಇದು.
Filter coffee.
ಅದೊಂಚೂರು ಕೊಡಿ ನನಗೆ. ಅದಿತ್ತು ಇಷ್ಟು ನಾನು ಬಗ್ಸ್ಬಿಟ್ರ ಎಲ್ಲನೂ?
ಏ, ನಾನೇ ಬಗ್ಸಿ, ನಮ್ದು ಹಂಗೆ ಆಯಿತು.